ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂದಿದ್ದೇನೆ ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಕೊಡ್ಯಡ್ಕಗೆ. ಇವಾಗ ಎಲ್ಲ ಟೂರಿಸ್ಟ್ ಪ್ಲೇಸಸ್ಗಳಾಗಲಿ ದೇವಸ್ಥಾನಗಳಾಗಲಿ ಫುಲ್ಲು ರಶ್ ಇರುತ್ತೆ. ಯಾಕಂದರೆ ಎಲ್ಲ ಸ್ಕೂಲ್ಗಳಿಗೆಲ್ಲ ರಜೆ ಇರೋದ್ರಿಂದಾಗಿ ಪೇರೆಂಟ್ಸ್ ಒಟ್ಟಿಗೆ ಮಕ್ಕಳೆಲ್ಲ ಟೂರಿಗೆ ಹೋಗುವ ಸಮಯ ಅಲ್ಲ. ಇಲ್ಲಿ ಕೂಡ ತುಂಬ ವೆಹಿಕಲ್ ಇದೆ ಹೊರಗಡೆ. ಇನ್ನು ಒಳಗೆ ಹೋಗಿ ನೋಡಬೇಕು ದೇವರ ದರ್ಶನ ಬೇಗ ಆಗುತ್ತಾ ಅಂತ ಹೇಳಿ ಬಂದಿದ್ದೇನೆ. ಕೊಡ್ಯಡ್ಕ ದೇವಸ್ಥಾನ ನೋಡ್ಬೋದು. ಕೊಡ್ಯಡ್ಕ ಹೇಳ್ತಾರೆ, ಹೊಸನಾಡು ಏನೋ ಹೇಳ್ತಾರೆ, ಅನ್ನಪೂರ್ಣೇಶ್ವರಿ ಅಮ್ಮನವರು ಇರುವುದು.
ಅದೇ ಅದೇ ನಿಮಗೆ ಸಹ ತೊಳಿಬೇಕು ಅಂತ.
ಸೊ ದೇವರ ದರ್ಶನ ಕೂಡ ಒಳ್ಳೆ ರೀತಿಯಲ್ಲಿ ಆಯಿತು. ಈಗ ಬಂದಿದ್ದೇವೆ ನಾವು ಅನ್ನ ಬಿಡಬಾರದು ಅಂದ್ರೆ ಅನ್ನ ಪ್ರಸಾದ ಸ್ವೀಕರಣೆಗೆ ಬಂದಿದ್ದೇವೆ. ಒಂದು ದಿನದ ಅನ್ನದಾನಕ್ಕೆ ಮೂರು ಸಾವಿರದ ಐನೂರು ರೂಪಾಯಿ ಕೊಟ್ಟರೆ ಆ ದಿನ ನಿಮ್ಮ ಲೆಕ್ಕದಲ್ಲಿ ಕೂಡ ಅನ್ನ ಸಂತರ್ಪಣೆ ನಡೀತದೆ.
ಕೊಡುವ. ಹ್ಮ್.
ಕುತ್ಕೊಂಡಾಗಿತ್ತು, ಹಾಗಾಗಿ ಬೇಗನೆ ಊಟ ಬಡಿಸಿದ್ರು. ಮೊದಲಿಗೆ ಬರ್ತದೆ ಚಟ್ನಿ, ಅದರ ನಂತರ ಅನ್ನ, ಸಾರು, ಆಮೇಲೆ ಇನ್ನೊಂದು ಬಗೆ ಪದಾರ್ಥ ಬರ್ತದೆ, ಪಾಯಸ, ಮಜ್ಜಿಗೆ, ಹೀಗೆ ತುಂಬ ಒಳ್ಳೆದಿರ್ತದೆ ಕೊಡ್ಯಡ್ಕ ಅನ್ನಪೂರ್ಣೇಶ್ವರಿ ಅಮ್ಮನವರ ಅನ್ನಪ್ರಸಾದ. ಹೋದರೆ ಮಾತ್ರ ಖಂಡಿತ ಊಟ ಮಾಡದೆ ಬರಬೇಡಿ, ತುಂಬ ರುಚಿ ಇರ್ತದೆ ದೇವಸ್ಥಾನದ ಪ್ರಸಾದ. ಮೂರು ಮೂರು ಸಾರಿ ಅನ್ನ ಪ್ರಸಾದ ಬರ್ತದೆ, ಅನ್ನ ಬರ್ತದೆ ಅಂದರೆ ನಿಮಗೆ ಹೊಟ್ಟೆ ತುಂಬ ಆಗ್ತದೆ. ಹಾಗೆ ಅನ್ನ ಪ್ರಸಾದದ ಸಮಯ ಒಂದು ಹದಿನೈದರಿಂದ ಎರಡೂವರೆ ತನಕ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವು ಹೋಗ್ತಾ ಇರ್ತೇವೆ, ನಮಗೇನು ತುಂಬ ದೂರ ಇಲ್ಲ ದೇವಸ್ಥಾನ ಅನ್ನಪೂರ್ಣೇಶ್ವರಿ ಕ್ಷೇತ್ರ. ತುಂಬ ಹತ್ತಿರದಿಂದ ದೇವರ ದರ್ಶನ ಆಗ್ತದೆ. ಅದೇ ರೀತಿ ಅಲ್ಲಿ ಅನ್ನ ಪ್ರಸಾದಕ್ಕೆ ಸಾಟಿಯೇ ಇಲ್ಲ ಹೇಳ್ಬೋದು. ಹೊರನಾಡಲ್ಲಿ ನಿಮಗೆ ಅಂಥ ಪ್ರಸಾದ ಸಿಗ್ತದೆ, ಅದು ಬಿಟ್ಟರೆ ಇಲ್ಲಿ ಕೂಡ. ಆಮೇಲೆ ಮುಂಚೆ ಅಲ್ಲಿ ಆನೆ ಇತ್ತು, ಈಗನೂ ಇದೆ. ಆದರೆ ಆನೆಗೆ ಏನೋ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋದ್ರಿಂದಾಗಿ ಅದಕ್ಕೆ ಬೇರೆ ಕಡೆ ಕಳಿಸಿದಾರಂತೆ ಟ್ರೀಟ್ಮೆಂಟಿಗೆ. ಹಾಗೆ ಸ್ಟಾರ್ಟಿಂಗಲ್ಲಿ ಆ ದೇವಸ್ಥಾನ ಆಗುವಾಗ ನಾವೊಂದು ಪ್ರೈಮರಿಯಲ್ಲೇನೋ ಇದ್ದೆವು. ಆ ಟೈಮಲ್ಲಿ ನಾವು ಹೋಗಿದ್ದೆವು, ಒಂದು ಫೋರ್ತ್ ಸ್ಟ್ಯಾಂಡರ್ಡ್ ಏನೋ ಹಾಗೆ ಇರುವಾಗ. ಸ್ಟಾ ಅಲ್ಲಿ ಆವಾಗ ಎಲ್ಲ ಇತ್ತು, ಎಂತ ಅಮೇರಿಕದ ಇಲಿ ಅಂತೆ, ಮೊಲ, ಅದು ಇದು ಅಂತ ಎಲ್ಲ ಇತ್ತು ಪ್ರಾಣಿಗಳು, ಜಿಂಕೆ, ಸಾರಂಗ. ಆದರೆ ಕ್ರಮೇಣ ಅವುಗಳೆಲ್ಲ ಯಾಕೋ ಗೊತ್ತಿಲ್ಲ, ಈಗ ಮಾತ್ರ ಎಂಥ ಸಹ ಇಲ್ಲ. ಆನೆ, ಆಮೇಲೆ ಒಂದು ಬಸವ ಇತ್ತು, ಕುದುರೆ ಇತ್ತು, ಅದು ಯಾವುದು ಈಗ ನೋಡಲಿಕ್ಕೆ ಸಿಗಲಿಲ್ಲ ನಮಗೆ. ಕೇಳಿದೆವು ನಾವಲ್ಲಿ, ಆದರೆ ಅದೆಲ್ಲ ಆನೆ ಒಂದು ಟ್ರೀಟ್ಮೆಂಟಿಗೆ ಹೋಗಿದೆ ಅಂತ ಹೇಳಿದರು ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ವಿಡಿಯೋಗೆ ಲೈಕ್ ಕೊಡಿ. ಇನ್ನು ಸಿಗುವ ನಾಳೆಯ ವ್ಲಾಗಲ್ಲಿ, ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.